ಜಸ್ಟ್ 15,990ಗೆ ಈ ಲ್ಯಾಪ್ಟಾಪ್ ನಿಮ್ದಾಗುತ್ತೆ. ಟಚ್ ಸ್ಕ್ರೀನ್ ಲ್ಯಾಪ್ಟಾಪ್ ಇದು. ಟ್ಯಾಬ್ ತರ ಕೂಡ ಈ ಲ್ಯಾಪ್ಟಾಪ್ ಯೂಸ್ ಮಾಡಬಹುದು. ನಿಮಗೆ 16,990ಗೆ ಲ್ಯಾಪ್ಟಾಪ್ ನಿಮ್ದಾಗುತ್ತೆ. ನಮ್ ಕಡೆ ನೀವು ಲ್ಯಾಪ್ಟಾಪ್ ಪರ್ಚೇಸ್ ಮಾಡಿದ್ರೆ ಬ್ಯಾಗ್ ತುಂಬಾ ಕಾಂಪ್ಲಿಮೆಂಟ್ ಗಿಫ್ಟ್ಸ್ ತುಂಬ್ಕೊಂಡು ಹೋಗ್ತೀರಾ. ನಮ್ಮ ಕಡೆ ಸರ್ವಿಸಸ್ ಕೂಡ ಅವೈಲಬಲ್ ಇದೆ. ನಿಮ್ ಲ್ಯಾಪ್ಟಾಪ್ಸ್ಗಳು ಯಾವುದೇ ತರ ಕಂಡೀಷನ್ ಅಲ್ಲಿ ನೀವು ನಮ್ಮ ಕಡೆ ಬಂದು ಲ್ಯಾಪ್ಟಾಪ್ಗಳನ್ನ ಸರ್ವಿಸ್ ಕೂಡ ಮಾಡ್ಕೋಬಹುದು. ಮಾತ್ರ EMI loan options ಇದೆ, ಬಜಾಜ್ ಫೈನಾನ್ಸ್ ಇದೆ, ಕ್ರೆಡಿಟ್ ಕಾರ್ಡ್ ಆಪ್ಷನ್ಸ್ ಇದೆ. ನಮ್ಮ ಲ್ಯಾಪ್ಟಾಪ್ ಸ್ಟೋರು ಬರೀ ಬೆಂಗಳೂರಲ್ಲ, ಕರ್ನಾಟಕದಲ್ಲ, all over India 28+ branches ಅಲ್ಲಿ ಅವೈಲೇಬಲ್ ಇದೆ. ಎಲ್ಲರಿಗೂ ನಮಸ್ಕಾರ, ಲ್ಯಾಪ್ಟಾಪ್ ಸ್ಟೋರ್ಗೆ ಸ್ವಾಗತ. ಇಲ್ಲಿವರೆಗೆ ನಮ್ಮ ಲ್ಯಾಪ್ಟಾಪ್ ಸ್ಟೋರ್ ಬಗ್ಗೆ ಮತ್ತು ಬ್ರಾಂಚ್ಗಳ ಬಗ್ಗೆ ಹಲವಾರು ವಿಡಿಯೋಗಳನ್ನ ತೋರಿಸ್ಕೊಟ್ಟಿದ್ದೀವಿ. ಇವತ್ತು ನಾನಿದ್ದೀನಿ ಲ್ಯಾಪ್ಟಾಪ್ ಸ್ಟೋರ್ ಮಾರತ್ತಹಳ್ಳಿ ಬ್ರಾಂಚಲ್ಲಿ. ಇಲ್ಲಿರೋ ಲ್ಯಾಪ್ಟಾಪ್ಗಳ ಬಗ್ಗೆ ಮತ್ತೆ ಅದರ ಮಾಹಿತಿ ಬಗ್ಗೆ, ಪ್ರೈಸಸ್ ಬಗ್ಗೆ, ವಾರಂಟಿ ಬಗ್ಗೆ ಎಲ್ಲ ಥರದ ರೀತಿಯನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಸೊ ನೀವು ಫಸ್ಟ್ ನೋಡ್ಬೋದು Dell Latitude 3310, Intel Core i5 8th generation, 14 inches screen, Intel HD graphics, 8 GB RAM, 256 GB SSD. Just ನಿಮಗೆ 19,990ಗೆ with one month spare warranty, one year service ವಾರಂಟಿಗೆ laptop ನಿಮ್ದಾಗುತ್ತೆ. Next ನೀವು ಲಿನೋವಾದಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ನೋಡ್ತಿದ್ದೀರಾ ಅಂದರೆ ನೋಡಿ, 16,000 ರುಪೀಸ್ ಲ್ಯಾಪ್ಟಾಪ್ ಇದೆ. Lenovo ThinkPad L470, Intel Core i5 7th generation, 8 GB RAM, 256 GB SSD, just 15,990ಗೆ with one month spare warranty, one year service ವಾರಂಟಿಗೆ ಈ ಲ್ಯಾಪ್ಟಾಪ್ ನಿಮ್ದಾಗುತ್ತೆ. ಡೆಲ್ ಬಂದ್ಬಿಟ್ಟು ಒಂದು ಹೈ ಜನ್ರೇಷನಲ್ಲಿ ನೋಡ್ತಿದ್ದೀರಾ ಅಂದರೆ Dell Latitude 5310, Intel Core i5 10th generation, 13.3 inches screen with touch ಸ್ಕ್ರೀನಲ್ಲಿ laptop ಸಿಗುತ್ತೆ. 8 GB RAM, 256 GB SSD, high generation laptop ಇದು. ಸೊ ಜಸ್ಟ್ ನಿಮಗೆ 28,990ಗೆ 10th generation laptop ನಿಮ್ದಾಗುತ್ತೆ. Next elite ಬುಕ್ಕಲ್ಲಿ ಕಡಿಮೆ ಪ್ರೈಸಲ್ಲಿ ನೋಡ್ತಿದ್ದೀರಾ ಅಂದರೆ 830 G6 ಅನ್ನೋ ಮಾಡೆಲು. ಸೊ ನೋಡಿ, Intel Core i5 8th generation with Windows 10 support ಆಗುತ್ತೆ, ವಿಂಡೋಸ್ 11 ಸಪೋರ್ಟ್ ಆಗುತ್ತೆ. ಇದರಲ್ಲಿ 8 GB RAM, 256 GB SSD, 21,990ಗೆ just one month spare warranty, one year service ವಾರಂಟಿಗೆ just rupees ನಿಮಗೆ 21,000ಲ್ಲಿ ನಿಮಗೆ ಈ ಲ್ಯಾಪ್ಟಾಪ್ ಸಿಗುತ್ತೆ. ನೆಕ್ಸ್ಟ್ ನೀವು ನೋಡ್ಬೋದು HP ProBook X360 11 GEE, tab ಥರ ಕೂಡ ಈ ಲ್ಯಾಪ್ಟಾಪ್ ಯೂಸ್ ಮಾಡ್ಬೋದು ಮತ್ತು ಲ್ಯಾಪ್ಟಾಪ್ ಥರ ಕೂಡ ಲ್ಯಾಪ್ಟಾಪ್ ಯೂಸ್ ಮಾಡ್ಬೋದು. ಟಚ್ ಸ್ಕ್ರೀನ್ ಲ್ಯಾಪ್ಟಾಪ್ ಇದು. 8 GB RAM, 128 GB SSD, just ನಿಮಗೆ 16,990ಗೆ ಲ್ಯಾಪ್ಟಾಪ್ ನಿಮ್ದಾಗುತ್ತೆ. ಸೊ ಮಕ್ಕಳೆಲ್ಲ ತುಂಬ ಆಸೆ ಪಟ್ಟು ಲ್ಯಾಪ್ಟಾಪ್ ತಗೊತಾರೆ ಈ ಲ್ಯಾಪ್ಟಾಪ್ಸ್ಗಳನ್ನ. ನೆಕ್ಸ್ಟ್ ನೀವು ನೋಡ್ಬೋದು Lenovo ThinkPad X260, Intel Core i3 6 generation with the touch screen, 12.5 inches small ಸೈಜಲ್ಲಿ, RAM 4 GB RAM, 120 GB SSD, just 15,990ಗೆ ಈ ಲ್ಯಾಪ್ಟಾಪ್ ನಿಮ್ದಾಗುತ್ತೆ. One month spare warranty, one year service warranty. Next ನೀವು ಆ್ಯಪಲ್ ರೀಫರ್ಬಿಶ್ ಲ್ಯಾಪ್ಟಾಪ್ ನೋಡ್ತಿದ್ದೀರಾ ಅಂದರೆ ಅತಿ ಕಡಿಮೆ ಬೆಲೆಯಲ್ಲಿ Apple MacBook Air A1466, Intel Core i5 fifth generation, 14 inches screen, Retina display, 8 GB RAM, 120 GB SSD, price ಬಂದು ಜಸ್ಟ್ 19,990ಗೆ ಆ್ಯಪಲ್ ಲ್ಯಾಪ್ಟಾಪ್ ಸಿಗುತ್ತೆ with one month spare warranty, one year service ವಾರಂಟಿಗೆ. ಮತ್ತೆ ನೀವು ಹೈ ಜನ್ರೇಷನ್ ಅಲ್ಲಿ Apple MacBook Pro A2141, Intel Core i7 9 generation, 16 inches screen, Retina display, 16 GB RAM, 512 GB SSD, just ನಿಮಗೆ 15,990ಗೆ with one month spare warranty, one year service ವಾರಂಟಿಗೆ ಈ ಲ್ಯಾಪ್ಟಾಪ್ ನಿಮ್ದಾಗುತ್ತೆ. ನೆಕ್ಸ್ಟ್ ನೀವು M3 laptop processor series ಬಂದು ನೋಡ್ತಿದ್ರೆ Apple MacBook Air A3113 M3 laptop ನಿಮಗೆ 8 GB RAM, 14 inches Retina ಡಿಸ್ಪ್ಲೇಯಲ್ಲಿ ನಿಮ್ಗೆ ಹೊಸ branded look wise refurbish laptop available ಇದೆ. ವೀಕ್ಷಕರೇ, ನೀವೆಲ್ಲಾದರೂ ಲ್ಯಾಪ್ಟಾಪ್ ತಗೊಂಡ್ರೆ ನೀವು ಯಾವುದೇ ಥರ ಕಾಂಪ್ಲಿಮೆಂಟ್ರಿ ಸಿಗಲ್ಲ. ಆದರೆ ನಮ್ಮ ಕಡೆ ನಮ್ಮ ಲ್ಯಾಪ್ಟಾಪ್ ಸ್ಟೋರಲ್ಲಿ ತಗೊಂಡ್ರೆ ನಿಮಗೆ ಕಾಂಪ್ಲಿಮೆಂಟ್ರಿ ಆಗಿ bag, mouse, pen drive, antivirus ಇದರಲ್ಲಿ ಯಾವ್ದನ ಎರಡು ನೀವು ಕಾಂಪ್ಲಿಮೆಂಟ್ರಿ ಆಗಿ ತಗೊಬೋದು. ನೋಡಿ ವೀಕ್ಷಕರೇ, ಇವ್ರು ಬಂದು ನಮ್ಮ survey technicians. Mother board repair ಕೂಡ ನಮ್ಮ ಕಡೆ ಅವೈಲೇಬಲ್ ಮಾಡ್ತಾರೆ. ಯಾವುದೇ ಥರ ಮದರ್ ಬೋರ್ಡ್ಗಳು ಪ್ರಾಬ್ಲಮ್ಸ್ ಇದ್ದರೆ 99% ಅವ್ರು ಬಂದು ನಿಮಗೆ ಸರ್ವಿಸಸ್ ಮಾಡಿ ಕೊಡ್ತಾರೆ. ಅದಲ್ಲದೆ ನಮ್ಮ ಕಡೆ ಸರ್ವಿಸಸ್ ಕೂಡ ಅವೈಲೇಬಲ್ ಇದೆ. ನಿಮ್ಮ ಲ್ಯಾಪ್ಟಾಪ್ಸ್ಗಳು ಯಾವುದೇ ಥರ ಕಂಡೀಷನಲ್ಲಿ, ಸಾಫ್ಟ್ವೇರ್ ಕಂಡೀಷನಲ್ಲಿ, ಹಾರ್ಡ್ವೇರ್ ಕಂಡೀಷನಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇದ್ರೂ ನೀವು ನಮ್ಮ ಕಡೆ ಬಂದು ಲ್ಯಾಪ್ಟಾಪ್ಗಳನ್ನ ಸರ್ವಿಸ್ ಕೂಡ ಮಾಡ್ಕೊಬೋದು.
ಜನ ಬಂದು ಲ್ಯಾಪ್ಟಾಪ್ ಸ್ಟೋರ್ನಲ್ಲೇ ಏನಕ್ಕೆ ಲ್ಯಾಪ್ಟಾಪ್ನ ಪರ್ಚೇಸ್ ಮಾಡಬೇಕು ಮೇಡಮ್?
ಹೌದು ಸರ್, ನಿಜಾನೇ. ಬೇರೆ ಕಡೆ ಲ್ಯಾಪ್ಟಾಪ್ಗಳೆಲ್ಲ ಪರ್ಚೇಸ್ ಮಾಡ್ತೀರಿ, ಆದರೆ ನಮ್ಮ ಕಡೆ ಸ್ಪೆಷಲ್ ಏನಂದರೆ ಈ ಲ್ಯಾಪ್ಟಾಪ್ಸ್ಗಳು ಬಂದ್ಬಿಟ್ಟು ನಾವು ಕಂಪನಿಯಿಂದ ಪರ್ಚೇಸ್ ಮಾಡಿದ್ದೀರಿ. ಸೊ ಒಳ್ಳೆ ಕಂಡೀಷನ್ ಲ್ಯಾಪ್ಟಾಪ್ಸ್ಗಳನ್ನ ನಾವು ಸೇಲ್ ಮಾಡ್ತೀರಿ ಮತ್ತು ಸರ್ವಿಸಸ್ಸು, ಗ್ಯಾರಂಟಿ, ವಾರಂಟಿ ನಮ್ಮ ಕಡೆ ಅವೈಲೇಬಲ್ ಇದೆ. ಈ ಥರ ಹಲವಾರು ಬ್ರಾಂಚಸ್ಗಳು ನಮ್ಮ ಇಂಡಿಯಾದಲ್ಲಿ ಇರೋದ್ರಿಂದ ನಾವು ಎಲ್ಲ ಕಡೆ ಸರ್ವಿಸಸ್ ಕೊಡ್ತೀರಿ.
ಮೇಡಮ್, ಈಗ EMI loan options ಏನಾದ್ರು ಇದೆಯಾ?
ಹೌದು ಸರ್, ನಮ್ಮ ಹತ್ರ EMI loan options ಇದೆ, ಬಜಾಜ್ ಫೈನಾನ್ಸ್ ಇದೆ, ಕ್ರೆಡಿಟ್ ಕಾರ್ಡ್ ಆಪ್ಷನ್ಸ್ ಇದೆ. ನಮ್ಮ ಲ್ಯಾಪ್ಟಾಪ್ ಸ್ಟೋರು ಬರೀ ಬೆಂಗಳೂರಲ್ಲ, ಕರ್ನಾಟಕದಲ್ಲ, all over India 28+ branches ಅಲ್ಲಿ ಅವೈಲೇಬಲ್ ಇದೆ. ಅದೆಲ್ಲ ಅಂತ ನೋಡಿದ್ರೆ ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಕೋಲ್ಕತ್ತಾ, ಪುಣೆ, ಮುಂಬೈ ಈ ಥರ ಎಲ್ಲ ಕಡೆ ನಮ್ಮ ಬ್ರಾಂಚಸ್ಗಳು ಅವೈಲೇಬಲ್ ಇದೆ. ನಿಮ್ಮ ಸರ್ವಿಸಸ್ಸು, ಲ್ಯಾಪ್ಟಾಪ್ಸ್ಗಳು ಬೇಕಾಗಿದ್ರೆ ಸ್ಟೋರ್ಗೆ ವಿಸಿಟ್ ಮಾಡಿ. ನಮ್ಮ ಲ್ಯಾಪ್ಟಾಪ್ಸ್ಗಳು ಎಲ್ಲ ಕಡೆ ಅವೈಲೇಬಲ್ ಇದೆ. ಇನ್ನು ಮುಖ್ಯವಾಗಿ ನೀವು ನೋಡ್ಬೋದಂದ್ರೆ, ನೀವು ಬೆಂಗಳೂರಲ್ಲಿ ಲ್ಯಾಪ್ಟಾಪ್ ತಗೊಂಡಿದ್ದೀರಾ, ನೀವು ಚೆನ್ನೈಗೆ ಹೋಗ್ತಿದ್ದೀರಾ, ಕೆಲಸ ಪರ್ಪಸ್ ಯಾವ ಪರ್ಪಸ್ಗನ ನೀವು ಹೋಗ್ತಿದ್ದೀರಾ ಅಂದರೆ ಅಲ್ಲಿ ಕೂಡ ನೀವು ಹೋಗಿ ಸರ್ವಿಸಸ್ ಕೊಡ್ಬೋದು. ಈ ಫೆಸಿಲಿಟಿ ನಮ್ಮ ಲ್ಯಾಪ್ಟಾಪ್ ಸ್ಟೋರ್ ನಮ್ಮ ಕಡೆಯಿಂದ ಮಾಡ್ಕೊಡ್ತಿದ್ದಾರೆ.
ಮೇಡಮ್, ಕೊನೆಯದಾಗಿ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ನೋಡಿ ವೀಕ್ಷಕರೇ, ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕೂಡ ನೀವು ಕಾಲ್ ಮಾಡಿ ನಮ್ಮ ಕಡೆ ಮಾಹಿತಿ ಪಡ್ಕೊಬೋದು. ಅದಲ್ಲದೆ ವಾಟ್ಸಪ್ಪಲ್ಲಿ ಹಾಯ್ ಅನ್ನೋ ಮೂಲಕ ನಾವು ನಿಯರೆಸ್ಟ್ ಸ್ಟೋರ್ ವಿಸಿಟ್ ಲೊಕೇಶನ್ನ ನಿಮಗೆ ಕಳಿಸ್ತೀರಿ. ನೀವು ಮಾರ್ತಳ್ಳಿ ಶೋರೂಮ್ಗೂ ಕೂಡ ವಿಸಿಟ್ ಮಾಡ್ಬೋದು. ಎಲ್ಲಿದೆ ಅಂದರೆ ಚೌಡೇಶ್ವರಿ, Marathahalli, next brand factory, near HP petrol bunk ಕೂಡ ವಿಸಿಟ್ ಮಾಡ್ಬೋದು.